ಏ ಗೀತಾ, ಒಂದಿಟ್ಟು ಎಲ್ಲಡಿಕೆ ತಾಡ್ ತೊಂಬರವ ಇಲ್ಲಿ. ಹ್ಞೂ ರೀ ಅತ್ತೀರ, ತಂದೆ. ಅತ್ತೀರ, ಏ ಮೆಲ್ಕ ಮೆಲ್ಕ, ಯಾಕ ಏನಾತ? ಅತ್ತೀರ ತೋರಿ ಎಲ್ಲಡಿಕೆ. ಹ್ಞೂ ಎಲ್ಲಡಿ ಇಲ್ಲಿ. ಹ್ಞೂ ನೀ ಹೇಳು, ಏನಾತು? ಏನು ಭಾಳ ಖುಷಿ ಇದೆಯಲ್ಲ, ಏನು ಸಮಾಚಾರ? ತಡ್ರಿ ತಡ್ರಿ, ಇವರು ಬರ್ತಾರೆ ತಡ್ರಿ ಒಂದು ನಿಮಿಷ. ನಿಮ್ಮ ಮಾವ ಕೊಡವಲ್ಲ ಎಲ್ಲಡಿಕೆ, ನಾ ಹಾಕ್ಯಂತೀನಿ ಅಂತ ಬಂದ್ರಾ?
ಏನಪ್ಪ ಸುರೇಶ, ಏನ್ ಬಾಳ ಖುಷಿ ಇದಿರ್ಲಿ ಇಬ್ರು ಗಂಡ ಹೆಂಡತಿ, ಏನ್ ಸಮಾಚಾರ? ಏನಿಲ್ಲಪ್ಪ, ಅದ ಹೇಳಿದ್ನಲ್ಲ, ಆ, ಸಾಲ ಸ್ಯಾಂಕ್ಷನ್ ಮಾಡೋದು ಪಂಚಾಯತಿಗೆ ಹೋಗಿದ್ವಿ ಇವತ್ತು. ಅವರು ಯಾರ್ಯಾರ ಬಂದಿದ್ರು ದೆಲ್ಯಾಗಿಂದ, ಏನೇನೋ ಮೀಟಿಂಗ್ ನಡಕತ್ತಿತ್ತು, ಯಾರು ಹಾಕೇ ಇಲ್ಲ ನಮ್ಮೂರಾಗ. ಏನ್ ಹಾಕಿಲ್ಲ? ಏನ್ ಚಂದಾಗ ಹೇಳ್ರಿ.
ತಡ್ರಿ ಮಾವರ, ನಾ ಹೇಳ್ತೀನಿ ರೀ. ಅದು ನಾ ಹೇಳಿದ್ನಲ್ರಿ, ಸೆಂಟ್ರಲ್ ಗೌರ್ಮೆಂಟ್ದು ಕೇಂದ್ರ ಸರ್ಕಾರದ ಇದು ಯೋಜನೆ. ಇವ್ರು ಯಾರು ನಮ್ಮೂರನ್ನರಿಗೆ ಅದು ಗೊತ್ತಾ ಇಲ್ರಿ. ಇವರು ಅನೌನ್ಸ್ ಮಾಡ್ಯಾರ್ರಿ ಅವತ್ತು ಪಂಚಾಯತ್ಯಾಗ, ಅದು ಇದ್ರ ಕಸದ ಗಾಡ್ಯಾಗೆಲ್ಲ ಅನೌನ್ಸ್ ಮಾಡ್ಕೊಂಡು ಹೋದ್ರಿ, ಈ ಥರ ಐತಿ, ಯಾರ ಹಾಕಂಗಿದ್ರ ಹಾಕ್ರಿ ಅಂತಂದು. ಅವ್ರು ಕೇಂದ್ರ ಸರ್ಕಾರದಂತ ಹಾಕಿಲ್ಲ ಏನೋ ಗೊತ್ತಿಲ್ರಿ. ನಾವ್ ಅಷ್ಟೇ ಹಾಕಿವ್ರಿ ಅಪ್ಲಿಕೇಶನ್. ಅವರೆಲ್ಲ ಬಂದಿದ್ರಲ್ರಿ ಗೌರ್ಮೆಂಟ್ ವತಿಯಿಂದ, ಮ್ಯಾಗ ದೆಲ್ಯಾಗಿಂದ ಬಂದಾರಂತ್ರಿ ಅವರು. ಅವ್ರಿಗೆ ಯಾರಿಗೂ ಕನ್ನಡನ ಬರೋದಿಲ್ರಿ. ಅವರು ಇವ್ರೊಬ್ರು ಹಾಕ್ಯಾರಂತಿಗೆ ಇವ್ರಿಗೆ ಈಗ ಸ್ಯಾಂಕ್ಷನ್ ನಿಂತ ಕಾಲ ಮೇಲೆ ಮಾಡ್ರಿ, ನೀವು ಸ್ಯಾಂಕ್ಷನ್ ಮಾಡ್ರಿ, ಸಬ್ಸಿಡಿ ಕೊಡ್ರಿ ಅವ್ರಿಗೆ ಅಂತ ಹೇಳಿ ನಮ್ದು ಎರಡು ಲಕ್ಷ ಲೋನ್ ಸ್ಯಾಂಕ್ಷನ್ ಮಾಡ್ಬಿಟ್ರಿ ಮಾವರ. ನಾಳೆ ಹೋಗಿ ಸ್ಟೇಟ್ ಬ್ಯಾಂಕ್ನಾಗ ಹೋಗಿ ನಾನು ತಗೊಂಬರದ್ರಿ ಸಾಲನ. ಅಯ್ಯಯ್ಯಯ್ಯ, ಕುಣಿಯಾಕತ್ತಾಳ ನಮ್ಮ ಸಂಗೀತವ್ವ. ಹಿಡಿಯಾರಿಲ್ ಬಿಡಿ ನಮ್ಮ ಸಂಗೀತವನ್ನ. ಖರೇನಾರಿ ಅತ್ಯಾರ, ಕುಣಿಬೇಕ ಅನ್ಸಕತೈತ್ ನಂಗ. ಅಷ್ಟ ಅಲ್ರಿ, ಮ್ಯಾಗ್ಲ ಮಣಿ ಮಲ್ಲಣ್ಣರ ಅದಾರಲ್ರಿ, ಅವ್ರದ್ದು ಅಂಗಡಿ ಐತ್ ನೋಡ್ರಿ ಮೇನ್ ಬಜಾರ್ಕ. ಹ್ಞೂ, ಯಾವ್ದೋ ಕಿರಾಣ ಅಂಗಡಿ ಕೊಟ್ಟಿದ್ದ. ಅವ್ರು ಯಾರ ಕಮಟ್ರ ಇದ್ರಲ್ಲ, ಹೌದು, ಶರ್ಟ್ ಪೈಕಿ ಇದ್ರು ಕಮಟ್ರು. ಹ್ಞೂನ್ರಿ, ಕೇಶವ್ ಕಾಕರ್ ಅಂತ ಇದ್ರಲ್ರಿ. ಹ್ಞೂ, ಈಗೂ ಇರ್ಬೇಕು. ಇಲ್ರಿ, ಅವರು ಮಗ ಏನ ಬೆಂಗಳೂರಾಗ ಸೆಟ್ಲ್ ಆಗ್ಯಾನಂತ್ರಿ. ಇಷ್ಟು ದಿನ ಮಾಡಿದ್ ಸಾಕಪ್ಪ, ಇನ್ನೇನ್ ಮಾಡ್ತಿದಿ, ಹಳ್ಳ್ಯಾಗ ಇದ್ದಿದ್ದು ಈಗ ನೋಡ್ಕೊಳಾರ ಯಾರು ಇಲ್ಲ, ನಂದು ಕೆಲಸ ಬಿಟ್ಟು ಬರಂಗಿಲ್ಲ, ನೀವ ಅಲ್ಲಿ ಬಂದ್ಬಿಡ್ರಿ ಅಂತಂದು ಗಂಡ ಹೆಂಡತಿನ ಸಣ್ಣ ಮಗ ಕರ್ಕೊಂಡು ಹೋಗ್ಯಾನಂತ್ರಿ. ದೊಡ್ಡ ಮಗ ಮತ್ತೆ ಅಮೇರಿಕಾದಾಗದಾನಲ್ರಿ, ಸಣ್ಣ ಮಗ ಬೆಂಗಳೂರಾಗ ಇರ್ತಾನಂತ್ರಿ. ಅದಕ್ಕ ನಾವು ಬರಕತ್ತಿದ್ದೀವ್ರಿ. ಅವರು ರಾಮನಗೌಡ್ರು ಅದಾರಲ್ರಿ, ಅವರು ಮತ್ತು ನಮ್ದು ಪಂಚ ಇವ್ರು ಅದಾರಲ್ರಿ, ಪಂಚಾಯತಿ ಅಧ್ಯಕ್ಷರು, ಅವರು ಎಲ್ಲ ನಿಂತ್ಕೊಂಡು ಮಾತಾಡಕತ್ತಿದ್ರು. ಹಿಂಗ ಅಂತಂದಿವ್ರಿ ನಾವು, ಈ ಥರ ಆಗೈತೆ ನಮಗೆ ಸ್ಯಾಂಕ್ಷನ್ ಆಗೈತೆ ಅಂತ ನಾವು ಅಧ್ಯಕ್ಷರಿಗಂದ್ವಿ ಅಲ್ಲ. ಅದಕ್ಕೆ ಅವ್ರು ಏನಂದ್ರು, ನೋಡ್ರಿ ನಮ್ದ ಐತಿ ಒಂದಿಷ್ಟು ಮಾಲನ್ನು ಐತಿ, ಭಾಳ ಇಲ್ಲ, ನಾವು ಬಿಡ್ತೀವಂತ ಮಾಲ್ ಭಾಳ ಹಾಕಿಲ್ಲ, ತಗೋರಿ ಅಂಗಡಿನ ನೀವು ಇಷ್ಟು ಅಂತ ನಮ್ಗೆ ಬಾಡಿಗೆ ಕೊಟ್ಬಿಡ್ರಿ, ಸಾಕು ಅಂತಂದು ಅಂದ್ರಿ ನಮ್ಗೆ. ಅಲ್ಲ, ಅದು ಮ್ಯಾಲಿನ ಮನೆ ಮಲ್ಲಣ್ಣಂದನ ಅಂಗಡಿ ಅತ್ತಿಯಾರ, ಇವೆಲ್ಲ ಅದಾವಲ್ರಿ ಹಿಂದ ಕೌಂಟ್ರು, ಆ ಸೆಲ್ಫ್ಗಳು ಇರ್ತಾವಲ್ರಿ, ಅದ್ರದ್ದೆಲ್ಲ ಬಾಡಿಗೆ ತಿಂಗಳ ತಿಂಗಳ ನಂಗೆ ಇಷ್ಟು ಕೊಡ್ರಿ ಅಂತರಿ. ಅದಕ್ಕೆ ಅಧ್ಯಕ್ಷರು ಏನಂದ್ರಿ, ಬೇಡ ಅವೆಲ್ಲ ಬಾಡಿಗೆ ಏನ್ ಮಾಡ್ತೀರಿ, ಅವ್ರಿಗೆ ಕೊಟ್ಬಿಡ್ರಿ, ಇನ್ನೇ ನೀವೇನು ಬಂದು ಏನ್ರ ಮಾಡೋದೈತಿ ಅಂತಂದ್ರು. ಆಮೇಲೆ ಮಲ್ಲಪ್ಪಣ್ಣ ಫೋನ್ ಮಾಡಿದ್ರಿ ಇವರು. ಇವ್ರು ಫೋನ್ ಮಾಡಿ, ಮಲ್ಲಪ್ಪಣ್ಣ ಆತು ಇನ್ಮ್ಯಾಗ ನೀವ ಬಾಡಿಗೆ ಕೊಡ್ರಿ, ಮೂರು ಸಾವಿರ ಬಾಡಿಗೆ ಐವತ್ತು ಸಾವಿರ ಅಡ್ವಾನ್ಸ್ ಅಂತಂದ್ರಿ. ಈಗ ಮಾಲು ಐತ್ರಿ, ಅದ್ರದ್ದು ರೊಕ್ಕ ಕೊಟ್ಬಿಡ್ಬೇಕು, ಕೊಟ್ ಕೊಟ್ಬಿಟ್ರೆ ಆತ್ರಿ. ನಾಳೆ ಎಲ್ರು ಒಂದ್ ನಾಲ್ಕೈದು ಮಂದಿ ಹಿರಿಯರ್ ಕರೆಸಿ ಒಂದ್ ಕಾಗದ ಬರಿಸಿ ನಾವು ಮಾಡ್ಕೊಂಬಿಡ್ತೀವ್ರಿ, ನಾಳೆ ಬರ್ರಿ ಅಂದಾರ್ರಿ.
ಅಯ್ಯ ಚಲೋ ಆತಲ್ಲ, ಏನ್ ಖುಷಿ ವಿಚಾರ ಹೇಳಿದ್ರಿ. ಅವ್ರದ್ದು ಚಲೋ ಇತ್ತದು ಶಟ್ರ್ ಅಂಗಡಿ, ಅವ್ರದ್ದು ನಡೀತಿತ್ತು ಪಾಪ. ಯಾರು ಆಳು ಪಾಳು ಎಲ್ಲರನ್ನು ಬಿಡಿಸ್ಬಿಟ್ಟಿದ್ರು ಅವ್ರು, ಮಾಡ ಮಾಡೋದ ಕಮ್ಮಿ ಮಾಡಿದ್ರು ಅವ್ರೀಗ. ಆದ್ರೆ ಒಳ್ಳೆ ಮೇನ್ ಬಜಾರ್ ಹಳೆಯ ಬಜಾರ್ದಾಗ ಐತದು, ಚಲೋ ವ್ಯಾಪಾರ ಆಗುತ್ತೆ ನೋಡು. ಚಲೋ ಮಾಡಿದ್ಬಿಡು, ಆ ಅಂಗಡಿ ಅಂದ್ರೆ ದೊಡ್ಡದೈತಿ.
ಹುರಿ ಮಾವರ, ಈಗ ಅರ್ಧಕ್ಕರ್ಧ ಮಾಲ್ ಐತ್ರಿ, ಇನ್ನೊಂದ್ ಅರ್ಧ ಮಾಲ್ ನಾವು ತಗೋಬೇಕು ನೋಡ್ರಿ ಈಗ ಅಷ್ಟೇ ರೀ.
ಚಲೋ ಆತ್ ಬಿಡವ, ಚಲೋ ಆತ. ಹಿಂಗ ಮಾಡ್ಕೊಂಡೋಗ್ರಿ. ಒಂದ್ ಕೆಲ್ಸ ಮಾಡ್ರಿ, ಹಾ ಯಾವಾಗ ಹಚ್ಚಾರ ಏನ ಪೇಂಟು ಪಾಂಟ್, ನಾಳೆ ನೀವೆಲ್ಲ ಮಾತಾಡ್ರಿ, ಕೊಡೋದು ತಗೊಳೋದು ಅದ್ ಎಷ್ಟು ಏನು ಕಾಗದ ಪತ್ತಿದ್ರು ಮುಗಿಸ್ಕೋರಿ ಇಬ್ರು ಗಂಡ ಇಂತಿ. ನಾನು ಬರ್ತೀನಿ ಬೇಕಾರ. ಏನ್ ಮಾಡ್ರಿ, ಎಲ್ಲ ಅಷ್ಟು ಸಾಮಾನು ಹೊರಗಿಟ್ಟು ಚಂದಾಗ ಸಾರಿಸಿ ಒಂದು ಪೂರಾ ಸ್ವಚ್ಛ ಮಾಡ್ಕೊಂಡು ನೀವು ಪೂಜೆ ಚಾಲು ಪೂಜೆ ಮಾಡಿ ಅಂಗಡಿ ಚಾಲು ಮಾಡ್ಬಿಡುವಂತ್ರಿ ಅಂತ. ಹ್ಞೂ ಯಪ್ಪ, ನಾನು ಅದ ಅಂದೆ, ಅಷ್ಟ ಮಾಡ್ಬೇಕಂತನ ಮಾಡಿವ್ ನೋಡು.
ಖರೇನ ರೀ, ಕೂಡಿ ಬಂದ್ರ ಎಲ್ಲ ಬರ್ತಾವಂತಾರಲ್ರಿ, ಸುಳ್ಳಲ್ ನೋಡ್ರಿ. ಅದು ಅನಾಯಾಸ ರೀ ನಮ್ಗೆ ಅಂಗಡಿ ಸಿಕ್ಕಿದ್ದು. ನಾನು ಆ ಗೂಡ್ ಅಂಗಡಿನ ಕ್ರಾಸ್ನೆ ಮಾಡ್ಬೇಕಂತ ಮಾಡಿದ್ದೆ, ಏಟ್ ವ್ಯಾಪಾರ ಆಕಿತ್ರಿ. ಈ ಪೂರಾ ಕಿರಾಣ ಅಂಗಡಿನ ರೀ ಮಾವರ. ಖರೇನ ನನಗಂಕರು ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ.
ಯವ್ವ ಹಿಂಗ ಇರವ, ಹಿಂಗ ಖುಷಿ ಖುಷಿಯಿಂದ ಇರ್ಲಿ, ಎಲ್ಲ ಒಳ್ಳೇದಾಗ್ಲಿ. ಹೋರಿ ಕೈಕಾಲು ಮುಖ ತಕ್ಕೊಂಡು ಮೊದ್ಲು ದೇವ್ರಿಗೆ ತುಪ್ಪ ದೀಪ ಹಚ್ಚಿ ಕೈ ಮುಗಿದು ಆಮೇಲೆ ಏನ್ರ ಕೆಲಸ ಚಾಲು ಮಾಡ್ರಿ. ಮೊದ್ಲು ಹೋಗು, ಈ ಒಳ್ಳೆ ವಿಚಾರ ಕೇಳ್ದಾಗ ಮೊದ್ಲು ಹಚ್ಚಿಬಿಡು, ಹಂಗ ಎಲ್ಲಾರ್ಗು ಒಂದೊಂದಿಟ್ಟು ಸಕ್ರಿ ತಂದು ಕೊಟ್ಬಿಡು.
ಅತ್ತಿಯರ, ನಂಗೆ ಯಾಕ ಒಂದೇ ಸುಸ್ತಾಗತೈತ್ರಿ, ನಾ ಹೋಗಿ ಮಕ್ಕೋತೀನಿ. ಹಾ ಆತವ, ನೀ ಹೋಗಿ ಮಕ್ಕೋ ಹೋಗು. ಅತ್ತಿಯ, ಅಂಗಡಿ ಹೆಸ್ರು ಏನಿಡನ್ರಿ?
ತಡ್ಕೊಲಿ ತಡ್ಕೋ.
ಅಯ್ಯೋ ತಡ್ಕೊಳಕ್ ಏನೈತಿ, ಮಾಡದ ನಾವು ರೊಕ್ಕನು ಬಂತ ಕೈಯಾಗ, ನಾಳೆ ಅದು ಬರ್ತಾ ಮಾತುಕತೆನೂ ಆಗೋಗುತ್ತ, ಇನ್ನೇನೈತಿ. ಅತ್ತೀರ ಏನಿಡನ್ರಿ? ನಿಹಾರಿಕಾ ಕಿರಾಣಿ ಅಂಗಡಿ ಅಂತ ಇಟ್ಬಿಡನ್ರಿ. ಹ್ಮ್ ಬೇಡವಾ, ಆ ಪುಟ್ಟಕ್ಕನ ಹೆಸರು ಬೇಡ. ಹ್ಮ್ ಕೆಲಸ ಮಾಡೋಣ. ಆ, ಈಗ ನಮ್ಮ ಕುಟುಂಬದಾಗನ ಎಲ್ಲೂ ನಮ್ಮ ಸಂಬಂಧಿಕರು ಯಾರ್ದು ಇಲ್ಲ ಬಿಡು, ಯಾರೂ ಇಟ್ಟಿಲ್ಲ ಅಂಗಡಿ. ಅದಕ್ಕೆ ನಾ ಏನಂತೀನಿ, ಆ, ಮಂದಿಯವರ ಹೆಸರು ಇಟ್ಬಿಡೋಣ, Kanti Basaveshwara general and kirana stores ಅಂತೇಳಿ. ಹೆಂಗಿರುತ್ತ ಅತ್ತಿಯರ? ನಮ್ಮ ಅವನ್ ಮನಿದು ಕೊಟ್ಟೂರು ಬಸವೇಶ್ವರ ಅಲ್ರಿ, ನಾವು ಕೊಟ್ಟೂರು ಬಸವೇಶ್ವರ ಅಂತ ಇಡುನ್ರಿ.
ಬೇಡ, ಎರಡೂ ಮಂದಿಯವ್ರ ಹೆಸರು ಬೇಡ ನೋಡು. ಈಗ ನಿಮ್ಮ ಮನ್ಯಾಗನು ಧರ್ಮಸ್ಥಳ ಮಂಜುನಾಥ ನಂಬ್ತಾರ, ನಮ್ ನಾವು ಧರ್ಮಸ್ಥಳ ಮಂಜುನಾಥ ನಂಬ್ತೀವಿ. ಅದಕ್ಕ ಶ್ರೀ ಮಂಜುನಾಥ ಕಿರಾಣಿ ಸ್ಟೋರ್ಸ್ ಅಂತ ಇಟ್ಬಿಡೋಣ. ಏನಪ್ಪ ಸುರೇಶ?
ಹ್ಮ್ ಹೂರಿ ಅತ್ತಿಯರ, ಅಷ್ಟ ಮಾಡನ್ರಿ, ಹಂಗ ಮಾಡಂತೇವ್ರಿ. ಅಪ್ಪ ನಂಗಂಕ್ರು ಮೊದ್ಲು ನಮ್ಮ ಅವ್ಗ ನಮ್ಮ ಅಣ್ಣಗೆ ಫೋನ್ ಮಾಡಿ ಹೇಳ್ತೀನಿ ರೀ. ಆತು ಹೋಗು, ಒಂದ್ ಸ್ವಲ್ಪ ಆಕಿ ಸ್ಪೀಡಿಗೆ ಬ್ರೇಕ್ ಹಾಕಪ್ಪ. ಆ ಭಾಳ ಖುಷಿ ಒಳಗದಾಳ, ಮತ್ತೆ ಏನ ಅಂತಾರಲ್ಲ, ಮೊದ್ಲ ಈಗ ಬುದ್ಧಿ ಕೆಲಸ ಮಾಡ್ತಿರಲ್ಲ ಖುಷಿಯಾಗ, ಒಂದಿಟ್ಟು ಸಮಾಧಾನವಾಗಿ ಅದೇನ್ ನೋಡು, ನೀ ಒಂದಿಟ್ಟು ಹೋಗಕ್ಕಿ ಜೊತೆಗೆ.
ಹ್ಞೂ ಅವ್ವ, ಈ ಸರಿ ಆಕಿ ಏನ್ ಕನಸದವಲ್ಲ ಅದಕ್ಕೆ ನಾನು ಬೆಂಬಲವಾಗಿ ನಿಲ್ತೀನಿ. ಆಕಿ ನೋಡು, ಆಕಿ ಖುಷಿನ ನನಗೆ ನೋಡಕ್ ನಂಗೆ ನೋಡಿ ನನಗೆ ಭಾಳ ಖುಷಿ ಆಕತೈತಿ ಖರೇನ. ಆತಾಳವ, ನಾಕಿ ಹಿಂದಿರ್ತೀನಿ ತೋ.
ಹೂನಪ್ಪ, ಎಲ್ಲ ಒಳ್ಳೇದಾಗ್ಲಿ ರೀ. ಏನ ಹೊರಗ ಯಾರ ಜೋರ್ ಜೋರ್ ಅಳಕತ್ತಾರಪ್ಪ?
ಏನ್ ನೋಡ್ತೀನಿ ತಡಿ.
ಕಾಕರ, ಏನ್ ಹೇಳಕತ್ತೀರಿ ಕಾಕರ ನೀವು? ನಮ್ಮ ಅಣ್ಣಿಲ್ಲ, ಏನ್ ಹೇಳಕತ್ತೀರಿ ನೀವು? ಮೊನ್ನೆರ ನನ್ನ ಮಗಗ್ ಬಟ್ಟಿ ತಂದು ಕೊಟ್ಟು ಹೋಗ್ಯಾನ್ರಿ ಕಾಕರ, ಮಾತಾಡ್ಸಿ. ಒಮ್ಮಿತ ಮಕ್ಳು ಏನಾಗತ್ರಿ ಕಾಕರ? ಏನ್ ಮಾತಾಡಕತ್ತೀರಿ ನೀವು? ಏನ್ ಮಾತಾಡಕತ್ತೀರಿ ಕಾಕರ?
ತಾಯಿ, ಈ ಮನುಷ್ಯನ ಕೈಗೈತನವ ಸಾಯದ ಹುಟ್ಟದ? ನೀನ ಹೇಳು, ಸಾವು ಹುಟ್ಟು ಮನುಷ್ಯನ ಕೈಗಿಟ್ಟಾನ ಆ ದೇವ್ರು? ಇಲ್ಲವಾ, ಇಲ್ಲ. ನೀನು ಮುಂಜಾನೆ ಎದ್ನಂತ, ಎದ್ದು ಹೊಲಕ್ಕೆ ಹೋಗಕ ಕೊಳ ಕಟ್ಟಕ್ ಹೋಗ್ಯಾನ, ಎತ್ತು ಬಂಡಿಗೆ ಕಟ್ಟಕ್ ಹೋಗ್ಯಾನ. ಒಳಗ ಯಾಕ ಸಮಾಧಾನ ಆಗಿಲ್ಲ ಅಂತ ಒಳಗ ಹೋಗಿ ಕುಂತಾನ. ಆಕಿ ನಿಮ್ಮ ಅತ್ತಿಗೆ ಮನಿ ಎಬ್ಸ್ಯಾನಂತ, ಯಾಕಲ್ಲೇ ನಂಗೆ ಸಮಾಧಾನ ಆಗ್ವಲ್ದು, ಒಂದಿಷ್ಟು ನೀರ್ ತಾ ಅಂದಂತ. ಈಕಿ ನೀರ್ ಕೊಟ್ಲ ನಿಮ್ಮ ಅತ್ತಿಗೆಮ್ಮ. ಯಾಕ ಸಮಾಧಾನ ಆಗ್ವಲ್ದು, ಒಂದಿಟ್ಟು ಮಕ್ಕೊಂಡ್ರೆ ಮಕ್ಕೊಂತೀನಿ ಅಂದಂತ. ಹ್ಞೂ ಅಂತಂದು ಹೋಗಿ ಮಕ್ಕೊಂಡಂತವ. ಒಮ್ಮಿದ್ದ ಮಕ್ಳು ಏನೋ ಒಂಥರ ಕೆಟ್ಟದನಿ ಮಾಡಿ ಚೀರ್ದಂಗ ಆತಂತ ನಿಮ್ಮ ಅತ್ತಿಗೆಮ್ಮ ಹೋಗಿ ನೋಡಿದ್ರ ಬಿದ್ದ್ಬಿಟ್ಟಿದ್ನಂತ ಕೆಳಗ. ಇಷ್ಟವ. ಆಮೇಲೆ ಎಲ್ಲರೂ ಊರನ್ನರ್ ನಾ ಸೇರ್ ನೀ ಸೇರ್ ನೀ ಸೇರ್ ನಾ ಸೇರ್ ಅಂತ ಎಲ್ಲರೂ ಸೇರಿ ದವಾಖಾನಿ ತಗೊಂಡೋಗತ್ತೆ. ಜೀವಿಲ್ಲ ಅಂದ್ರು. ತಗೊಂಬಂದ್ವಿವ, ತಗೊಂಬಂದ್ವಿ. ಇನ್ನ ನಿನಗ ಮುಂಜಾನೆ ಮಾಡಿವ ಯವ್ವ, ಇನ್ನ ಮುಂಜಾನೆ ಮಾಡಿ ಫೋನು ಕೇಳು, ನಿಮ್ಮ ಅತ್ತಿರ್ನ ಕೇಳು, ಅವ್ರ ನೋಡು ಫೋನ್ ಎಬ್ಸಿದ್ದ ಅವ್ರ ಎಬ್ಸಿ ಕೇಳಾರ. ಹೇಳಿವ ಯವ್ವ, ಉಶ್ ವಿಷಯ ಹೇಳಿವಿ. ನೀ ಯಾಕೆ ಬರ್ಲಿಲ್ಲ ತಾಯಿ, ನೀ ಯಾಕೆ ಬರ್ಲಿಲ್ಲ? ಪಾಟೀಲ್ರ, ನೀವು ಫೋನ್ ಮಾಡಿದ್ರ? ಅವು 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 ಎಬ್ಸಿದ್ಲ ಫೋನು?
ಅತ್ತಿಯರ ಅತ್ತಿಯರ,
ಏನಾತು ಅತ್ತಿಗೆಮ್ಮ, ಏನಾತ್ರಿ, ಯಾಕೆ ಅಳಕತ್ತೀರಿ?
ನೀವೊಂದ್ ನಿಮಿಷ ನಿಂದ್ರಪ್ಪ. ಅತ್ತಿಯರ, ಕಾಕರ್ ಏನ್ ಹೇಳಕತ್ತಾರ್ರಿ? ನಮ್ಮ ಅಣ್ಣ ತೀರ್ಕೊಂಡಿದ್ ವಿಷಯನ ಹೇಳಕ ನಿಮಗ ಅವರು ಫೋನ್ ಮಾಡಿದ್ರಂತಲ್ರಿ, ನೀವ್ ಯಾಕೆ ನನಗ್ ಹೇಳಲಿಲ್ಲ? ಏಯ್ ಯಾಕ ಯಾಕ ಬಾಳ ಜೋರಾತಲ್ಲ ದನಿ? ಹೇಳಿಲ್ ನೋಡಲ್ಲೇ, ಹೇಳಿಲ್ ನೋಡು. ಯಾಕ ನೀ ಹೋಗಿದ್ನೆಂದ ಹೋಗಿದ್ದೆಂದಿದ್ರ ನಿಮ್ಮ ಅಣ್ಣ ಎದ್ದು ಕುಂತ್ ಬಿಡ್ತಿದ್ನಾನ? ಆ ಏ ನೀ ಹೋಗಿ ಬದುಕಿಸ್ಬಿಡ್ತಿದ್ದೆ ನಿಮ್ಮ ಅಣ್ಣನ್ನ? ಆ ಬಂದ ತಡಿ ನಮ್ ತಂಗಿ ಎದ್ದು ಕುಂತ್ ಬಿಡೋಣಂತ ನಿಮ್ಮ ಅಣ್ಣ ಓ ಅಂತ ಬಾಯ್ ತಕೊಂಡ್ ಎದ್ದು ಕುಂತ್ ಬಿಡ್ತಿದ್ನ? ಆ ಥು, ನೀವೊಂದ್ ಹೆಣ್ಣ ಹೆಮ್ಮಾರಿ ರಾಕ್ಷಸಿ. ಯಾಕ್ಲೆ ಆ ಬಾಯ್ ಬಾಳ ಉದ್ದತ್ತಲ್ಲ ನಿನ್ನಿವತ್ತು. ಆ ರೇ ಬಿಡ್ರಿ ಕೈನಾ, ನನ್ ಕೈ ಯಾಕ್ರಿ ಹಿಡ್ಕೊಂಡಿರಿ? ಬಿಡ್ರಿ. ಇವತ್ತು ಈಕಿದ ಬಾಳ ಉದ್ದಾಗೈತ್ ನಾಲಿಗೆ, ನಾನು ಏನಂತ ತೋರಿಸ್ತೀನಿ ಈಕಿಗೆ ಇವತ್ತು. ಬಿಡಿ ಇಲ್ಲಿ ಮೊದ್ಲಿ ಕೈ ಬಿಡ ನಂದ, ಬಿಡ ಮುದಿಯ.
ಎದಕ್ ಹೇಳಿಲ್ಲ ನೀನು ಆ ಹುಡುಗಿಗೆ ವಿಷಯನ? ಆ ಹುಡುಗಿಗೆ ಬೇಡ, ನನಗರ ಹೇಳ್ಬೋದಿತ್ತು, ಸಿದ್ಧಗರ ಹೇಳ್ಬೋದಿತ್ತು, ಯಾರಿಗಾರ ಹೇಳ್ಬೋದಿತ್ತಲ್ಲ, ಯಾಕ ತಿಳಿಸ್ಲಿಲ್ಲ ನೀನು ಆ ಹುಡುಗಿಗೆ ವಿಷಯನ?
ಏನು ಏನಾತೀಗ? ಏನೂ ಆಗಿಲ್ಲ, ಸತ್ತಿದ್ ಖರೆ, ಅವ ಬದಿಕ್ ಬರಲ್ಲ ಅನ್ನೋದು ಖರೆ. ಇಲ್ಲಿ ಯಾರು ಮಾಡ್ತಿದ್ರು ಮನ್ಯಾಗ? ನೀ ಮಾಡ್ತಿದ್ದೆ ಮುಸ್ರಿ ಕಸನ? ಹಾ ಹೆಡಿಗ್ ಹೆಡಿಗ್ ತಿನ್ನಕ್ ಬರ್ತಿ ಎಲ್ರಿಗೂ, ನನಗ ಮಾತಾಡಕತ್ತೀರ ಎಲ್ಲರೂ ತಿರ್ಗಿಸಿ ತಿರ್ಗಿಸಿ, ಒಬ್ರೊಬ್ರು ನೆನಪಿಟ್ಕ. ಏಯ್ ನನ್ನ ಬಾಯಿಗೆ ಹೊಡೆಯಂಗಾದ್ಯಾ? ಅವ್ವಾ
ಯವ್ವ ತಾಯಿ, ನಾನಂತರೂ ನೋಡವ ನೀನ್ ಕರ್ಕೊಂಡು ಹೋಗ ಬಂದಿದ್ದೀಗ, ಇಲ್ಲೇನ್ ಹಕ್ಕಿಗತ್ತು ಕೇಳ್ಕೊಂಡು ಹೋಗೋಣಂತಂದು.
ಬಿಡು ಬಿಡು, ನನ್ನ ಬಾಯಿ ಬಿಡು.
ತಪ್ಪಾತ್ರಿ, ನಮ್ ಕಡೆಯಿಂದ ಭಾಳ ದೊಡ್ಡ ತಪ್ಪಾತು.
ಕಾಕರ, ನನ್ನ ಹಣೆ ಬರನು ಚಲೋ ಇಲ್ರಿ. ಕೊನೆದಾಗ ನಮ್ಮ ಅಣ್ಣನ ಮುಖನೂ ನಾನು ನೋಡ್ಲಿಲ್ಲಲ್ರಿ, ನಮ್ಮ ಅಣ್ಣನ ಮುಖನೂ ನೋಡ್ಲಿಲ್ಲಲ್ರಿ ನಾನು ಕಾಕಾರ.
ನಾನ ಪಾಪಿಗೇಡಿ ರೀ ಕಾಕರ, ನಾನ ಪಾಪಿಗೇಡಿ.
ಸಮಾಧಾನ ಮಾಡ್ಕೋ ತಾಯಿ, ಸಮಾಧಾನ ಮಾಡ್ಕೋ. ಬಾರವ್ವ, ನಡಿಯವ್ವ. ಅಲ್ಲಿ ನಿಮ್ಮ ಅವ್ವಂದು ನಿಮ್ಮ ಅತ್ತಿಗೆ ಮುಂದೆ ಪರಿಸ್ಥಿತಿ ಚಲೋ ಇಲ್ಲ ತಾಯಿ. ಬಾ ಯಪ್ಪ ಸಿದ್ದಪ್ಪ, ಈಗಾರ ಗೊತ್ತಾಗಿತ್ತಲ್ಲ, ಬಾರಪ್ಪ. ಹ್ಞೂನ್ರಿ, ತಪ್ಪಾತ್ರಿ ತಪ್ಪಾತ್ರಿ ಹಿರಿಯರ, ನಂಗೆ ಕರೆನ ಗೊತ್ತಿಲ್ರಿ. ನಮ್ಮವ್ವ ಇಂಥದೊಂದು ಘಾತಕ ನನಗೆ ಮಾಡ್ತಾಳಂತ ನನಗೆ ತಿಳಿದ ಹೋಗ್ಬಿಡ್ತ್ರಿ ಗೌಡ್ರ. ಕರೆನ ನಂಗೆ ತಿಳಿದ ಹೋತ್ರಿ. ನಡ್ರಿ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಬರ್ತೀವಿ ನಡ್ರಿ.
ಏಯ್, ಯಾಕೆ ಕ್ಲೋಸ್ ಇದ್ದ? ಆ ನಿನಗ ಹೆತ್ತ ತಾಯಿಕಿನ ಆ ಹಡಿಬಿಟ್ಟಿ ಆ ಹಡಿಬಿಟ್ಟಿ ರವ ಜಾಸ್ತಿ ಅದ್ಲ ನಿನಗ? ಯಾರ್ ಹಡಿಬಿಟ್ಟಿ ಯಾರ್ ಹಡಿಬಿಟ್ಟಿ ಅಂದೆ ನಾನು? ಯಾಕ ಹೆಂಗೈತಿ ಬಾಯಿಗೆ? ಅತ್ತಿಯರ ಮಾವರ್ ಕೊಟ್ಟಾರ್ರಿ, ಮರ್ಯಾದೆ ಉಳ್ದತಿ. ನಾ ಕೊಟ್ರ ಬಾಯಿಗೆ ಮರ್ಯಾದಿನ ಇರೋದಿಲ್ಲ. ಬಾ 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 ಬಾ. ಯಾಕಲೆ ನಾಲ್ಗೆ ಬಾರ ಉದ್ದಾತಲ್ಲ, ಯಾಕ ಅಂತಿ ನಾನು? ಹಲ್ಲ ಉದಿಸ್ತೀನಿ ನೀವು, ಬಾಯಿ ಮುಚ್ಕೊಂಡು ಒಳಗೋಗು, ಯಾರು ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಪಾಪ ಅಕ್ಕ, ಈಗೇನ್ ಇಷ್ಟು ಕೆಟ್ಟಕ್ಕೆ ನಮ್ಮತ್ತಿ? ಅವ್ರಣ್ಣ ತೀರ್ಕೊಂಡಿದ್ ವಿಷಯನೂ ಹೇಳಿಲ್ಲಲ್ಲ. ಯಪ್ಪ, ಮನುಷ್ಯಳಲ್ಲಿಕಿ ಥು, ಹೆಣ್ಣಿನ ರೂಪದಾಗಿರೋ ಹೆಮ್ಮಾರಿ ರಾಕ್ಷಸಿ, ಥು, ದೆವ್ವದ್ ಸುಲಿಗಿತ್ತಿ. ಪಾಪ ಶೋಭಕ್ಕ ಎಷ್ಟು ಒಳ್ಳೆಯವರು, ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಈಗ ನನ್ನ ಗಂಡನ್ ಕರ್ಕೊಂಡು ನನ್ನ ಮಕ್ಕಳು ಕರ್ಕೊಂಡು ನಾನು ನಮ್ಮ ಅಣ್ಣನ ಮನೆಗೆ ಹೊಂಟೀನಿ. ನಿಮಗ ತಾಕತ್ತಿದ್ರ ತಡೀರಿ ನನ್ನ.
ಥೂ ನಿನ್ನ ಪಾಪಿ, ನೀನು ಮನುಷ್ಯಳ, ನೀನು ಮನುಷ್ಯರಲ್ಲಿ ನೀನು ಮನುಷ್ಯ ರೂಪದಾಗಿರೋ ಮೃಗ ನೀನು. ಥೂ ಹೊಲಸ್ ನಾಯಿ. ಛೇ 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 ಛೇ, ನಾಯಿನೂ ಅನ್ಬಾರ್ದು. ನಾಯಿಗೆ ಇರೋ ನಿಯತ್ತು ನಿನಗಿಲ್ಲ, ಅದು ಕೊಡೋ ಪ್ರೀತಿನೂ ನೀನು ಕೊಡಕ್ ಬರೋದಿಲ್ಲ. ಎಂತ ಕೃತಜ್ಞತೆ ಹೀನ್ಲದಿಯ ನೀನು, ನಾಚಿಗೇಡಿ ನೀನು. ನಾಳೆ ನಿನ್ ಹೆಣನ ನಾಯಿನೂ ಮೂಸ್ ನೋಡುದಿಲ್ಲ, ನೋಡ್ತೀರಿ ನೀನು. ಹಂಗ ಹಿಂಗ್ ಸಾಯೋದಲ್ಲ ನೀನು. ಗೌಡ್ರ, ಮಾತಾಡ್ಕೊಂಡು ನಿಂದ್ರಕ್ ಟೈಮ್ ಇಲ್ರಿ. ಪಾಪ ಅವ ಎರಡ ಅಸಹಾಯಕರಾಗಿ ನಿಂತವು. ಯವ್ವ ಸೋಬವ್ವ ಬಾ, ನಾ ಹೆಂಗೂ ಕಾರ್ ತಂದೀನಿ, ಬಾ ಹೋಗೋಣ ನಡ್ರಿ. ನಾನು ಬರ್ತೀನಿ ನಡ್ರಿ ಗೌಡ್ರ. ಅವ್ವ, ಯಾಕೆ ಹಿಂಗ್ ಮಾಡಿದ್ವಿ?
ಅ, ಅ, ಪ- ಪ್ರವೀಣ, ನಾನು ಏನು ಮಾಡಿಲ್ಲಪ್ಪ.